ನಮಸ್ತೆ ಎಲ್ಲರಿಗೂ. ಹಿಂದಿನ ವಿಡಿಯೋದಲ್ಲಿ ಕಲಿಕಾಫಲ ಏಳರವರೆಗೆ ಅಭ್ಯಾಸ ಹಾಳೆಗಳ ಕುರಿತು ನೋಡಾಗಿತ್ತು. ಈ ಒಂದು ವಿಡಿಯೋದಲ್ಲಿ ಕಲಿಕಾಫಲ ಎಂಟು ಮತ್ತು ಒಂಬತ್ತು ಇವೆರಡರ ಕುರಿತು ಯಾವ ರೀತಿಯಾಗಿ ಬೇರೆ ಬೇರೆ ಸರಳ ಚಟುವಟಿಕೆಗಳನ್ನ ಹಮ್ಮಿಕೋಬಹುದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ?
ಎಫ್ ಎಲ್ ಎನ್ ವಿದ್ಯಾರ್ಥಿಗಳು ಯಾಕೆ ಎಫ್ ಎಲ್ ಎನ್ ವಿದ್ಯಾರ್ಥಿಗಳಾಗಿ ಉಳಿದಿದ್ದಾರೆ ಅನ್ನೋದಕ್ಕೆ ನಾವು ಬಹಳಷ್ಟು ಕಾರಣಗಳನ್ನು ಕೊಡ್ತಾ ಹೋಗ್ಬೋದು. ಅದರಲ್ಲಿ ಒಂದು ಕಾರಣ ಇಲ್ದೋಗಿರೋದು, ಒಂದು ಕಾರಣ ಕಲಿಕೆಯಲ್ಲಿ ಆಸಕ್ತಿ ಇಲ್ದೋಗಿರೋದು. ಈ ಅಭ್ಯಾಸ ಹಾಳೆಗಳು ಎಫ್ ಎಲ್ ಎನ್ ವಿದ್ಯಾರ್ಥಿಗಳಿಗೆ ಎಷ್ಟು ಉಪಯೋಗ ಆಗುತ್ತೆ ಅಂದರೆ, ಇಲ್ಲಿ ಕತೆಗಳ ಮೂಲಕ ಒಂದು ಚಟುವಟಿಕೆಯನ್ನು ಮಾಡಿಸೋದಾಗಿರೋದ್ರಿಂದ ಮಕ್ಕಳು ಕತೆ ಅಂದರೆ ಅವರಿಗೆ ಇಷ್ಟ. ಆ ಕಥೆಯನ್ನು ಕೇಳ್ತಾ ಕೇಳ್ತಾ ಅದರಲ್ಲಿ ಒಂದು ಕಲಿಕೆ ಇದೆ, ಅದರಲ್ಲಿ ಒಂದು ನನಗೆ ಕಲಿಕೆ ಆಗ್ತಿದೆ ಅಂತ ಅವ್ರಿಗೆ ಗೊತ್ತೇ ಆಗಲ್ಲ. ಅವರು ಕಥೆಯ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಂಗೆ ಇಲ್ಲಿ ಕಲಿಕೆನೂ ಆಗ್ತಾ ಇರುತ್ತೆ. ಇದಕ್ಕೆ ಈ ಕಲಿಕಾ ಅಭ್ಯಾಸ ಹಾಳೆ ಹಾಳೆಗಳು ತುಂಬ ಸಹಾಯ ಮಾಡುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಕಲಿಕಾಫಲ ಒಂದರಿಂದ ಏಳರವರೆಗೆ ಸರಳವಾದ ಚಟುವಟಿಕೆಗಳ ಮೂಲಕ ಅಭ್ಯಾಸ ಹಾಳೆಗಳನ್ನು ಯಾವ ರೀತಿ ತಯಾರು ಮಾಡ್ಕೋಬಹುದು ಅಂತ ನೋಡಿದ್ವಿ. ಆ ಒಂದು ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂತ ಹೇಳಿದ್ರೆ ದಯಮಾಡಿ ಹಿಂದಿನ ವಿಡಿಯೋಗಳಲ್ಲಿ ಕಲಿಕಾಫಲ ಏಳರವರೆಗೆ ಇದೆ. ಇವತ್ತು ಮುಂದಿನ ಒಂದು ಕಲಿಕಾಫಲ ಎಂಟು. ಕಲಿಕಾಫಲ ಎಂಟು ಏನು ಹೇಳುತ್ತೆ? ಅವರ ತಿಳುವಳಿಕೆ ಮತ್ತು ಭಾವಗಳನ್ನು ವ್ಯಕ್ತಪಡಿಸಲು ಸರಿಯಾದ ಸಣ್ಣ ಅಥವಾ ಸರಳ ವಾಕ್ಯಗಳನ್ನು ರಚಿಸುವರು. ಕಲಿಕಾಫಲ ಎಂಟು ಮತ್ತು ಒಂಬತ್ತು ಇದು ಬರವಣಿಗೆಗೆ ಸಂಬಂಧಿಸಿರೋದು. ಇಲ್ಲಿ ನೋಡಿ, ಮೊದಲ ಒಂದು ಚಟುವಟಿಕೆ ರಾಜು ಮತ್ತು ಅಳಿಲು. ರಾಜು ತೋಟಕ್ಕೆ ಹೋದನು. ಅಲ್ಲಿ ಒಂದು ಪುಟಾಣಿ ಅಳಿಲನ್ನು ನೋಡಿದನು. ಅದರ ಕಾಲಿಗೆ ನೋವಾಗಿತ್ತು. ರಾಜು ಓಡಿ ಹೋಗಿ ನೀರನ್ನು ತಂದು ಅದಕ್ಕೆ ಕುಡಿಸಿದ. ನಂತರ ಅದಕ್ಕೆ ತಿನ್ನಲು ಕಡಲೆಕಾಯಿ ಕೊಟ್ಟನು. ಅಳಿಲು ಖುಷಿಯಿಂದ ತಿಂದಿತು. ರಾಜುವಿಗೂ ಖುಷಿಯಾಯಿತು. ಸರಿ, ಈ ಒಂದು ಕಥೆಯ ಮೂಲಕ ಯಾವ ರೀತಿ ಚಟುವಟಿಕೆ ಮಾಡಿಸೋದು? ಮಕ್ಕಳು ಕಥೆಯನ್ನು ಓದಿದ ನಂತರ ನಾನು ರಾಜು ಆಗಿದ್ದಿದ್ದರೆ ನನಗೆ ಏನನ್ನಿಸುತ್ತಿತ್ತು ಮತ್ತು ನಾನು ಏನು ಮಾಡುತ್ತಿದ್ದೆ ಅಂತ ಯೋಚಿಸಿ ಬರೆಯುವುದು. ಗಾಯಗೊಂಡ ಅಳಿಲನ್ನು ನೋಡಿದಾಗ ನನಗೆ ಏನಾಗುತ್ತೆ? ಇಲ್ಲಿ ನೋಡಿ, ಬ್ರ್ಯಾಕೆಟಲ್ಲಿ ಕೊಟ್ಟಿದ್ದಾರೆ. ಆಗ ನಾನು ಅಳಿಲಿಗೆ ಡ್ಯಾಶ್ ನೀರು ಕೊಡುತ್ತೇನೆ ಅಥವಾ ಓಡಿಸುತ್ತೇನೆ ಅಂತ ಬರಿಬೇಕು. ನಂತರ ಅದಕ್ಕೆ ನಾನು ಡ್ಯಾಶ್ ಅಳಿಲು ಚೇತರಿಸಿಕೊಂಡಾಗ ನನ್ನ ಮನಸ್ಸಿಗೆ ಡ್ಯಾಶ್ ಅಂದರೆ ಮಕ್ಕಳು ಯೋಚಿಸಬೇಕು, ರಾಜುವಿನ ಜಾಗದಲ್ಲಿ ನಾನು ಇದ್ದಿದ್ರೆ ನಾನು ಅಳಿಲನ್ನು ನೋಡಿ ಯಾವ ರೀತಿ ಮಾಡ್ತಿದ್ದೆ ಅಂತ. ಇಲ್ಲಿ ಅದಕ್ಕೆ ಉದಾಹರಣೆ ಕೊಟ್ಟಿದ್ದಾರೆ, ಅವರೇ ಪ್ಯಾರಾಗ್ರಾಫ್ ಕೊಟ್ಟುಬಿಟ್ಟಿದ್ದಾರೆ. ಮಕ್ಕಳು ಅದನ್ನು ನೋಡಿ ಅವರು ತುಂಬಬೇಕು, ಅದರಲ್ಲಿ ಯಾವುದು ನನಗೇನು ಅನ್ನಿಸ್ತಿತ್ತು ಅನ್ನೋದನ್ನು ತುಂಬಿ ಬರಿಬೇಕು. ಇದು ಬರವಣಿಗೆ ಆಗಿರೋದ್ರಿಂದ, ಈ ಒಂದು ಕಲಿಕಾಫಲ ಬರವಣಿಗೆಗೆ ಸಂಬಂಧಿಸಿರೋದಾಗಿರೋದ್ರಿಂದ ಇದು ಮಕ್ಕಳನ್ನು ಕಥೆಯನ್ನು ಓದಿಸಿ ಬರೆಸೋದು.
ಎರಡನೇ ಚಟುವಟಿಕೆ ಹಕ್ಕಿ ಮತ್ತು ಗೂಡು. ಕಾಡಿನಲ್ಲಿ ಒಂದು ಮರದ ಮೇಲೆ ಹಕ್ಕಿಯೊಂದು ಗೂಡು ಕಟ್ಟಿತು. ಹಕ್ಕಿಯು ತನ್ನ ಮರಿಗಳಿಗೆ ಆಹಾರ ತರಲು ದಿನವೂ ಹೊರಗಡೆ ಹೋಗುತ್ತಿತ್ತು. ಒಂದು ದಿನ ಬಿರುಗಾಳಿಯಿಂದ ಗೂಡು ಬಿದ್ದಿತು. ಹಕ್ಕಿಯು ತಾಳ್ಮೆಯಿಂದ ಮತ್ತೊಂದು ಗೂಡು ಕಟ್ಟಿತು. ಇಲ್ಲಿ ನೋಡಿ, ಈ ಒಂದು ಚಟುವಟಿಕೆ ಎಷ್ಟು ಚೆನ್ನಾಗಿದೆ ಅಂದರೆ ಮಕ್ಕಳಿಗೆ ಚಿತ್ರದ ಮೂಲಕನೂ ಅದು ಅಟ್ರಾಕ್ಟಿವ್ ಆಗಿರುತ್ತೆ. ಅದ್ರ ಜೊತೆ ಪ್ಯಾರಾಗ್ರಾಫ್ ಓದ್ತಾ ಇರಬೇಕಿದ್ರೆ ಅಲ್ಲಿ ಚಿತ್ರ ನೋಡಿ ಸಹಿತ ಅವರು ಈ ಪದ ಬಂದಿದೆ ಕಥೆಯಲ್ಲಿ ಅಂತ ಊಹಿಸ್ಬೋದು. ಈ ರೀತಿಯಾಗಿದೆ. ಸರಿ, ಇಲ್ಲಿ ಕಥೆಯನ್ನು ಓದಿದ ನಂತರ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು. ಇದು ಬರವಣಿಗೆ, ಆದ್ದರಿಂದ ಉತ್ತರವನ್ನು ಬರೆಸೋದು. ಕಾಡಿನಲ್ಲಿ ಹಕ್ಕಿ ಎಲ್ಲಿ ಗೂಡು ಕಟ್ಟಿತು? ಹಕ್ಕಿ ಪ್ರತಿದಿನ ಎಲ್ಲಿಗೆ ಹೋಗುತ್ತಿತ್ತು? ಗೂಡು ಬಿದ್ದಾಗ ಹಕ್ಕಿ ಏನು ಮಾಡಿತು? ಬಿಳಿಗಾರು. ಕೊಟ್ಟಿರುವ ಅಕ್ಷರಗಳಿಂದ ಸೂಕ್ತ ಅರ್ಥ ಬದು ಬರುವಂಥ ಪದವನ್ನು ರಚಿಸಿ. ಮೂರನೇ ಚಟುವಟಿಕೆ ಗುಬ್ಬಿಗೂಡು. ಒಂದು ಶಾಲೆಯ ಮುಂದಿನ ಮರದ ಮೇಲೆ ಗುಬ್ಬಿಯೊಂದು ಗೂಡು ಕಟ್ಟಿತು. ಮುಂಜಾನೆಯಲ್ಲಿ ಗುಬ್ಬಿಯು ಚಿಲಿಪಿಲಿ ಶಬ್ದ ಮಾಡಿತು. ಗ್ರಾಮದ ಮಕ್ಕಳು ಆ ಶಬ್ದವನ್ನು ಕೇಳಿ ಸಂಭ್ರಮಿಸುತ್ತಿದ್ದರು. ಗುಬ್ಬಿಯ ಗೂಡು ಗ್ರಾಮದ ಮಕ್ಕಳಿಗೆ ಸಂತೋಷ ತಂದಿತು. ಇಲ್ಲಿ ಚಟುವಟಿಕೆ ನೋಡೋದಾದರೆ, ಕಥೆಯಲ್ಲಿ ಈ ಕೆಳಗಿನ ಅಕ್ಷರಗಳಿಂದ ಆರಂಭವಾಗುವ ಪದಗಳನ್ನು ಬರೆದು ಆ ಪದಗಳಿಗೆ ಸ್ವಂತ ವಾಕ್ಯವನ್ನು ಬರೆಯುವುದು. ಗ, ಸ, ಮ. ಅಂದರೆ ನೋಡಿ, ಇಲ್ಲಿ ಪ್ರತಿಯೊಂದು ಚಟುವಟಿಕೆಯೂ ಕೂಡ ವಿಭಿನ್ನವಾಗಿದೆ. ಒಂದು ಕಲಿಕಾ ಫಲವನ್ನು ಇಟ್ಕೊಂಡು ಆ ಕಲಿಕಾ ಫಲವನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು ಅಂದರೆ ಯಾವ ರೀತಿ ವಿಭಿನ್ನವಾಗಿ ನಾವು ಚಟುವಟಿಕೆಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಮಾಡ್ಬೋದು ಅಂತ ಈ ಒಂದು ಅಭ್ಯಾಸ ಹಾಳೆಗಳು ನಮಗೆ ಹೇಳಿಕೊಡ್ತವೆ. ಮುಂದಿನ ಚಟುವಟಿಕೆ ಇರುವೆ ಮತ್ತು ಮಿಡತೆ. ಒಂದು ಬೇಸಿಗೆಯಲ್ಲಿ ಒಂದು ಮಿಡತೆ ಆಟವಾಡುತ್ತಾ ಇತ್ತು. ಇರುವೆ ಕಷ್ಟಪಟ್ಟು ಆಹಾರ ಸಂಗ್ರಹಿಸುತ್ತಿತ್ತು. ಮಿಡತೆ ಇರುವೆಯನ್ನು ಗೇಲಿ ಮಾಡಿತು. ನೀನೇಕೆ ಇಷ್ಟು ಕಷ್ಟಪಡುತ್ತೀಯಾ, ಆನಂದದಿಂದ ಇರು ಎಂದಿತು. ಇರುವೆ, ನಾನು ಚಳಿಗಾಲಕ್ಕಾಗಿ ಆಹಾರ ಸಂಗ್ರಹಿಸುತ್ತಿದ್ದೇನೆ ಎಂದಿತು. ಮಿಡತೆ ಕೇಳಲಿಲ್ಲ. ಚಳಿಗಾಲ ಬಂದಾಗ ಮಿಡತೆಗೆ ತಿನ್ನಲು ಏನೂ ಇರಲಿಲ್ಲ. ಅದು ಹಸಿವಿನಿಂದ ಬಳಲುತ್ತಿತ್ತು. ಆದರೆ ಇರುವೆ ತನ್ನ ಸಂಗ್ರಹಿಸಿದ ಆಹಾರದಿಂದ ಸಂತೋಷವಾಗಿತ್ತು. ಈ ಒಂದು ಕಥೆಯ ಮೇಲೆ ಯಾವ ರೀತಿಯಾದ ಚಟುವಟಿಕೆ? ಮಕ್ಕಳು ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು. ಮೊದಲನೇದು, ಬಿಟ್ಟ ಸ್ಥಳ ತುಂಬಿರಿ. ಬೇಸಿಗೆಯಲ್ಲಿ ಮಿಡತೆ ಡ್ಯಾಶ್ ಇತ್ತು. ಇರುವೆ ಕಷ್ಟಪಟ್ಟು ಡ್ಯಾಶ್ ಸಂಗ್ರಹಿಸುತ್ತಿತ್ತು. ಚಳಿಗಾಲ ಬಂದಾಗ ಮಿಡತೆಗೆ ತಿನ್ನಲು ಏನು ಡ್ಯಾಶ್. ಇರುವೆ ತನ್ನ ಆಹಾರದಿಂದ ಇರುವೆ ತನ್ನ ಡ್ಯಾಶ್ ಆಹಾರದಿಂದ ಸಂತೋಷವಾಗಿತ್ತು. ಇಲ್ಲಿ ಇದೇ ಒಂದು ಕಥೆಯ ಮೇಲೆ ಎರಡನೇ ಚಟುವಟಿಕೆ.
ಇರುವೆ ಅಥವಾ ಮಿಡತೆಯ ಮಾತು. ನೀವು ಇರುವೆ ಅಥವಾ ಮಿಡತೆಯಾಗಿದ್ದರೆ ಬೇಸಿಗೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಏನು ಹೇಳುತ್ತಿದ್ದಿರಿ? ಒಂದು ವಾಕ್ಯದಲ್ಲಿ ಬರೆಯಿರಿ. ನಾನು ಇರುವೆಯಾಗಿದ್ದರೆ, ನಾನು ಮಿಡತೆಯಾಗಿದ್ದರೆ ಏನು ಹೇಳ್ತಾ ಇದ್ರು ಅಂತ ಅವರದೇ ಒಂದು ಮಾತಿನಲ್ಲಿ ಬರೆಯೋದು.
ಮುಂದಿನ ಚಟುವಟಿಕೆ ಆಮಿಷ. ಒಂದು ಕೆರೆಯಲ್ಲಿ ಒಂದು ಚಿಕ್ಕ ಮೀನು ಇತ್ತು. ಅದು ಯಾವಾಗಲೂ ದೊಡ್ಡ ಮೀನುಗಳನ್ನು ನೋಡಿ ಅವುಗಳಂತೆ ಆಗಬೇಕು ಎಂದು ಬಯಸುತ್ತಿತ್ತು. ಒಂದು ದಿನ ಒಬ್ಬ ಮೀನುಗಾರ ದೊಡ್ಡ ಆಮಿಷ ಅಂದರೆ ಎರೆಹುಳು ಹಾಕಿ ಬಲೆ ಹಾಕಿದ. ಚಿಕ್ಕ ಮೀನು ಆ ಆಮಿಷವನ್ನು ತಿನ್ನಲು ಹೋಯಿತು. ಆದರೆ ಅದರ ಸ್ನೇಹಿತ ಮೀನು ಅದು ಅಪಾಯಕಾರಿ, ಹೋಗಬೇಡ ಎಂದಿತು. ಚಿಕ್ಕ ಮೀನು ಕೇಳಲಿಲ್ಲ ಮತ್ತು ಆ ಆಮಿಷವನ್ನು ತಿನ್ನಲು ಹೋದಾಗ ಬಲೆಗೆ ಬಿದ್ದಿತು. ಇಲ್ಲಿ ಚಟುವಟಿಕೆ, ಮಕ್ಕಳು ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು. ಅದರಲ್ಲಿ ಮೊದಲನೇದು, ಸರಿಯಾದ ಪದಗಳಿಗೆ ವೃತ್ತ ಹಾಕಿ. ಇಲ್ಲಿ ಕಾಲಮಲ್ಲಿ ಎರಡು ಪದಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮಕ್ಕಳು ಪ್ರಶ್ನೆಯನ್ನು ಓದಿ ಸರಿಯಾದ ಪದಗಳಿಗೆ ವೃತ್ತವನ್ನು ಹಾಕಬೇಕು. ಎರಡನೇ ಚಟುವಟಿಕೆ, ಕೆಳಗಿನ ಪದಗಳನ್ನು ಬಳಸಿಕೊಂಡು ಸಣ್ಣ ವಾಕ್ಯವನ್ನು ರಚಿಸು. ಕೆರೆ, ಚಿಕ್ಕ, ದೊಡ್ಡ, ಈ ರೀತಿಯಾಗಿ ಪದಗಳನ್ನು ಬಳಸಿಕೊಂಡು ಸಣ್ಣ. ಮುಂದಿನ ಒಂದು ಚಟುವಟಿಕೆ ರೈತ ಮತ್ತು ಹಕ್ಕಿಗಳು. ಒಬ್ಬ ರೈತನಿಗೆ ತನ್ನ ಹೊಲದಲ್ಲಿ ಬೆಳೆದ ಬೆಳೆಯ ಮೇಲೆ ತುಂಬ ಕಾಳಜಿ ಇತ್ತು. ಆದರೆ ಹಕ್ಕಿಗಳು ಆಗಾಗ ಬಂದು ಬೆಳೆಯನ್ನು ತಿನ್ನುತ್ತಿದ್ದವು. ಇದರಿಂದ ರೈತನಿಗೆ ತುಂಬ ಚಿಂತೆಯಾಯಿತು. ಅವನು ಹಕ್ಕಿಗಳನ್ನು ಓಡಿಸಲು ಹಲವು ರೀತಿಯಲ್ಲಿ ಪ್ರಯತ್ನಿಸಿದನು. ಆದರೆ ಯಾವುದೇ ಕೆಲಸ ಮಾಡಲಿ ಯಾವುದೂ ಕೆಲಸ ಮಾಡಲಿಲ್ಲ. ಒಂದು ದಿನ ಹಕ್ಕಿಗಳು ಬೆಳೆಯನ್ನು ತಿನ್ನುತ್ತಿರುವುದನ್ನು ನೋಡಿ ರೈತನಿಗೆ ಒಂದು ಒಳ್ಳೆಯ ಉಪಾಯ ಹೊಳೆಯಿತು. ಚಟುವಟಿಕೆಗಳು: ಮಕ್ಕಳು ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯುವುದು. ಮೊದಲನೇದು, ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರ ಬರೆಯಿರಿ. ರೈತನಿಗೆ ಏಕೆ ಚಿಂತೆಯಾಯಿತು? ಹಕ್ಕಿಗಳು ರೈತನ ಬೆಳೆಗೆ ಏನು ಮಾಡಿದವು? ಎರಡನೇ ಚಟುವಟಿಕೆ, ಕಥೆ ಮುಂದುವರಿಸಿ ಅಥವಾ ಸೃಜನಾತ್ಮಕ ಚಿಂತನೆ. ರೈತನಿಗೆ ಆ ಉಪಾಯ ಹೊಳೆದ ನಂತರ ಅವನು ಏನು ಮಾಡಿದ? ಕಥೆಯ ಉಳಿದ ಭಾಗವನ್ನು ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ. ಶಿಕ್ಷಕರು ಮಕ್ಕಳಿಗೆ ಕಥೆಯ ಅಂತ್ಯವನ್ನು ತಮ್ಮದೇ ಆದ ರೀತಿಯಲ್ಲಿ ಕಲ್ಪಿಸಿಕೊಳ್ಳಲು ಪ್ರೋತ್ಸಾಹಿಸಿ. ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೊನೆಯ ಒಂದು ಕಲಿಕಾ ಫಲ, ಕಲಿಕಾ ಫಲ ಒಂಬತ್ತು. ಸ್ಪಷ್ಟ ಬರವಣಿಗೆಯೊಂದಿಗೆ ನಾಲ್ಕರಿಂದ ಐದು ಸಣ್ಣ ವಾಕ್ಯಗಳನ್ನು ಬರೆಯುವರು. ಇಲ್ಲಿ ಮೊದಲನೇ ಒಂದು ಚಟುವಟಿಕೆ ನೆನಪುಗಳು. ಒಂದು ದಿನ ಅಜ್ಜಿ ತನ್ನ ಹಳೆಯ ಫೋಟೋಗಳನ್ನು ನೋಡುತ್ತಾ ಕುಳಿತಿದ್ದರು. ಪ್ರತಿಯೊಂದು ಫೋಟೋ ಕೂಡ ಅಜ್ಜಿಗೆ ಒಂದೊಂದು ಕಥೆಯನ್ನು ಹೇಳುತ್ತಿತ್ತು. ಹಳೆಯ ನೆನಪುಗಳನ್ನು ಮತ್ತೆ ನೆನಪಿಸುತ್ತಿತ್ತು. ಅಜ್ಜಿಯ ಪಕ್ಕದಲ್ಲೇ ಮೊಮ್ಮಗಳು ಕುಳಿತಿದ್ದಳು. ಅಜ್ಜಿಯ ನಗುವಿನ ಮುಖವನ್ನು ಮೊಮ್ಮಗಳು ನೋಡಿದಳು. ಅಜ್ಜಿ ತನ್ನ ಹಳೆಯ ನೆನಪುಗಳಲ್ಲಿ ಸಂಪೂರ್ಣವಾಗಿ ಮುಳುಗಿದ್ದಳು. ಸಂತೋಷದ ಕ್ಷಣಗಳು, ದುಃಖದ ಕ್ಷಣಗಳು, ನಗು ಮತ್ತು ಕಣ್ಣೀರಿನ ಕ್ಷಣಗಳೆಲ್ಲವೂ ಅವಳಿಗೆ ನೆನಪಾಗಿ ಮೌನವಾಗಿ ನಕ್ಕಳು. ಇಲ್ಲಿ ನೆನಪುಗಳ ಸಂವಾದ ಸಂಭಾಷಣೆ. ಮೊಮ್ಮಗಳು ಪ್ರಶ್ನೆ ಕೇಳಿದಾಗ ಅಜ್ಜಿ ಏನು ಉತ್ತರ ಕೊಡ್ಬೋದು ಅಂತ ಯೋಚಿಸಿ ಬರೆಯುವುದು. ಅಜ್ಜಿಯ ಉತ್ತರಕ್ಕೆ ತಕ್ಕಂತೆ ಮೊಮ್ಮಗಳು ಮುಂದಿನ ಪ್ರಶ್ನೆ ಏನು ಕೇಳಬಹುದು ಅಂತ ಬರೆಯುವುದು. ಈ ರೀತಿಯಾಗಿ ಮಕ್ಕಳ ಒಂದು ಸೃಜನಾತ್ಮಕ ಚಿಂತನೆಗೆ ಅವಕಾಶ ಮಾಡಿಕೊಟ್ಟು ಅವರು ಅದನ್ನು ಬರೆಯೋ ಥರ ಮಾಡೋದು.
ಇಲ್ಲಿ ನೋಡಿ, ಸಂಭಾಷಣೆಯಲ್ಲಿ ಸಂತೋಷ ಮತ್ತು ನಗು ಇರಬೇಕು. ಮೊಮ್ಮಗಳು, ಅಜ್ಜಿ ಈ ಫೋಟೋದಲ್ಲಿ ಇರುವವರು ಯಾರು? ಆಗ ಅಜ್ಜಿ ಏನು ಹೇಳ್ಬೋದು ಅಂತ ಇವರು ಒಂದು ಊಹಿಸಿ ಬರೆಯೋದು. ಮೊಮ್ಮಗಳು, ಯಾಕೆ ಅಜ್ಜಿ ತುಂಬ ನಗುತ್ತಿರುವಿರಿ? ಈ ರೀತಿಯಾಗಿ ಅಜ್ಜಿ ಮತ್ತು ಮೊಮ್ಮಗಳ ಸಂಭಾಷಣೆಯನ್ನು ಮಕ್ಕಳಿಗೆ ಅವರು ಒಂದು ಊಹಿಸಿ ಬರೆಯೋದು. ಎರಡನೇದು ಸರಳ ಜೀವನ. ಒಬ್ಬ ಶ್ರೀಮಂತ ರಾಜನಿದ್ದ. ಅವನಿಗೆ ಎಲ್ಲ ಐಷಾರಾಮಿ ಜೀವನವಿದ್ದರೂ ಅವನು ಎಂದಿಗೂ ಸಂತೋಷವಾಗಿರಲಿಲ್ಲ. ಒಂದು ದಿನ ಅವನು ತನ್ನ ಅರಮನೆಯಿಂದ ಹೊರಗೆ ಹೋಗಿ ಒಬ್ಬ ಬಡ ರೈತನನ್ನು ನೋಡಿದನು. ರೈತ ತನ್ನ ಹೊಲದಲ್ಲಿ ನಗುಮುಖದಿಂದ ತೃಪ್ತಿಯಿಂದ ಕೆಲಸ ಮಾಡುತ್ತಿದ್ದನು. ಸಂತೋಷವು ಸಂಪತ್ತಿನಲ್ಲಿ ಅಥವಾ ಐಷಾರಾಮಿ ಇರ್ ಐಷಾರಾಮಿಯಾಗಿರುವುದರಲ್ಲಿ ಇಲ್ಲ, ಬದಲಿಗೆ ಸರಳ ಜೀವನ ಮತ್ತು ತೃಪ್ತಿಯಲ್ಲಿದೆ ಎಂದು ಆ ಕ್ಷಣದಲ್ಲಿ ರಾಜನಿಗೆ ಅರ್ಥವಾಯಿತು. ಚಟುವಟಿಕೆ: ನೋಟ್ಬುಕ್ ಅಥವಾ ಬಿಳಿ ಹಾಳೆಗಳನ್ನು ತೆಗೆದುಕೊಂಡು ಅದರ ಮೇಲೆ ನನ್ನ ಸಂತೋಷ ಎಂದು ಮಕ್ಕಳಿಗೆ ಬರೆಯಲು ಹೇಳುವುದು. ನಂತರ ಅವರಿಗೆ ತುಂಬ ಸಂತೋಷ ಕೊಡುವ ಐದು ವಿಷಯಗಳನ್ನು ಬರೆಯಲು ಹೇಳುವುದು. ಮಕ್ಕಳಿಗೆ ಯಾವ ಒಂದು ವಿಷಯ ಅಂದರೆ ಇಷ್ಟ, ಯಾವ ಒಂದು ವಿಷಯ ಅಂದರೆ ಖುಷಿ ಆಗುತ್ತೆ ಅನ್ನೋ ಯಾವುದಾದ್ರೂ ಒಂದು ಐದು ವಿಷಯ ಬರೀರಿ ಅಂತ ಹೇಳೋದು. ಮುಂದಿನ ಒಂದು ಚಟುವಟಿಕೆ ಅನ್ನದ ಮಹತ್ವ. ಒಂದು ಊರಿನಲ್ಲಿ ರಾಮು ಎಂಬ ಹುಡುಗನಿದ್ದ. ಅವನು ಊಟ ಮಾಡುವಾಗ ಯಾವಾಗಲೂ ತನ್ನ ತಟ್ಟೆಯಲ್ಲಿ ಎರಡು ತುತ್ತು ಅನ್ನವನ್ನು ಬಿಡುತ್ತಿದ್ದ. ಪೋಷಕರು ಅನ್ನವನ್ನು ವ್ಯರ್ಥ ಮಾಡಬೇಡ ಎಂದು ಎಷ್ಟು ಹೇಳಿದರೂ ಅವನು ಕೇಳುತ್ತಿರಲಿಲ್ಲ. ಅವನಿಗೆ ಅನ್ನದ ಬೆಲೆ ತಿಳಿದಿರಲಿಲ್ಲ. ಒಂದು ದಿನ ಅಮ್ಮ ಅವನನ್ನು ಹೊಲಕ್ಕೆ ಕರೆದುಕೊಂಡು ಹೋಗಿ ಭತ್ತ ಬೆಳೆಸುವ ಕಷ್ಟವನ್ನು ತೋರಿಸಿದರು. ರೈತರ ಶ್ರಮವನ್ನು ನೋಡಿ ರಾಮುವಿಗೆ ಅನ್ನದ ಬೆಲೆ ತಿಳಿಯಿತು. ಅಂದಿನಿಂದ ಅವನು ಯಾವತ್ತೂ ಅನ್ನ ಆಹಾರವನ್ನು ವ್ಯರ್ಥ ಮಾಡಲಿಲ್ಲ. ಚಟುವಟಿಕೆ: ಕಥೆಯಲ್ಲಿ ಬರುವ ಕೆಲವು ವಾಕ್ಯಗಳನ್ನು ನೀಡಲಾಗಿದೆ. ಅವುಗಳನ್ನು ಮಕ್ಕಳು ಅನುಕ್ರಮದಲ್ಲಿ ಜೋಡಿಸಿ ಬರೆಯುವುದು. ಇಲ್ಲಿ ವಾಕ್ಯಗಳನ್ನು ನೀಡಲಾಗಿದೆ, ಅವುಗಳನ್ನು ಅನುಕ್ರಮಿಸಿ ಜೋಡಿಸಿ ಮಕ್ಕಳು ಬರಿಬೇಕು. ಮುಂದಿನ ಒಂದು ಚಟುವಟಿಕೆ ಗಿಡಮೂಲಿಕೆ. ಒಂದು ಅಪರೂಪದ ಸರ್ಪಗಂಧಿ ಗಿಡಮೂಲಿಕೆಯು ಕಾಡಿನಲ್ಲಿ ಇತ್ತು. ಇದು ಹಾವು ಕಚ್ಚಿದವರನ್ನು ಗುಣಪಡಿಸುವ ಅದ್ಭುತವಾದ ಶಕ್ತಿಯನ್ನು ಹೊಂದಿತ್ತು ಎಂದು ಹೇಳಲಾಗುತ್ತಿತ್ತು. ಒಬ್ಬ ನಾಟಿ ವೈದ್ಯ ಅದನ್ನು ಹುಡುಕಲು ತನ್ನ ಪ್ರಯಾಣವನ್ನು ಆರಂಭಿಸಿದ. ಬಹಳ ದಿನಗಳ ಕಾಲ ಕಠಿಣ ಹುಡುಕಾಟದ ನಂತರ ಅವನು ಅದನ್ನು ಕಂಡುಕೊಂಡನು. ಆ ಗಿಡಮೂಲಿಕೆಯಿಂದ ಅವನು ಅನೇಕ ಜನರ ಜೀವಗಳನ್ನು ಉಳಿಸಿದನು. ನಮ್ಮ ಸುತ್ತಮುತ್ತ ಇರುವ ಔಷಧೀಯ ಗಿಡಗಳು. ನಿಮ್ಮ ಮನೆ ಅಥವಾ ಊರಿನ ಸುತ್ತಮುತ್ತ ಇರುವ ಎರಡರಿಂದ ಮೂರು ಔಷಧೀಯ ಗಿಡಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಅವುಗಳ ಬಗ್ಗೆ ಬರೆಯಿರಿ. ಈ ರೀತಿಯಾಗಿ ಸುಲಭ ಒಂದು ಮತ್ತು ಇಂಟ್ರೆಸ್ಟ್ ಕೂಡ ಇರುತ್ತೆ ಮಕ್ಕಳಿಗೆ. ಓಕೆ, ಇದು ಗಿಡಮೂಲಿಕೆ, ಇದ್ರ ಬಗ್ಗೆ ಏನು ಬರಿಬೋದು, ಇದು ಯಾವ್ಯಾವ ರೋಗಕ್ಕೆ ಮನೆಮದ್ದಾಗಿ ಬರುತ್ತೆ, ಈ ರೀತಿಯಾಗಿ ಅವರೇ ಹುಡ್ಕೊಂಡು ಬರೆದ್ರೆ ಚೆನ್ನಾಗಿರುತ್ತೆ. ಮುಂದಿನ ಒಂದು ಚಟುವಟಿಕೆ ಸಹಾಯ. ಒಂದು ದಿನ ರಾಜ್ ದಾರಿಯಲ್ಲಿ ಹೋಗುತ್ತಿದ್ದ. ಅವನಿಗೆ ಸುಸ್ತಾಗಿದ್ದರಿಂದ ಮರದ ಕೆಳಗಡೆ ಕುಳಿತುಕೊಂಡು ವಿಶ್ರಾಂತಿ ಪಡೆದುಕೊಳ್ಳುತ್ತಿದ್ದ.
ಆಗ ಒಬ್ಬ ವಯಸ್ಸಾದ ಅಜ್ಜಿ ಭಾರವಾದ ನೀರಿನ ಕೊಡವನ್ನು ಹೊತ್ತುಕೊಂಡು ಬರುತ್ತಿದ್ದಳು. ಅಜ್ಜಿ ಕಷ್ಟಪಡುತ್ತಿರುವುದನ್ನು ರಾಜು ನೋಡಿದ. ರಾಜು ತಕ್ಷಣ ಹೋಗಿ ಅಜ್ಜಿಯ ಕೊಡವನ್ನು ತೆಗೆದುಕೊಂಡ. ಅಜ್ಜಿಯ ಮನೆ ತಲುಪುವವರೆಗೂ ಅವನ ಅವನು ಸಹಾಯ ಮಾಡಿದ. ಅಜ್ಜಿಯ ಮುಖದಲ್ಲಿ ನಗು ಮೂಡಿತು. ಆ ನಗುವನ್ನು ನೋಡಿ ರಾಜುವಿಗೆ ತನ್ನ ಸುಸ್ತು ಮರೆತು ಹೋಯಿತು. ಚಟುವಟಿಕೆ ಒಂದು, ಹಿರಿಯರ ಬಗ್ಗೆ ಕಾಳಜಿ. ರಾಜು ಅಜ್ಜಿಗೆ ಸಹಾಯ ಮಾಡಿದನು. ನೀವು ನಿಮ್ಮ ಮನೆಯಲ್ಲಿರುವ ಅಥವಾ ನಿಮ್ಮ ಸುತ್ತಮುತ್ತಲಿರುವ ಹಿರಿಯರಿಗೆ ಹೇಗೆ ಸಹಾಯ ಮಾಡುತ್ತೀರಿ? ಈ ಕುರಿತು ಐದು ಅಂಶಗಳನ್ನು ಬರೆಯಿರಿ. ಚಟುವಟಿಕೆ ಎರಡು, ಕೆಳಗಿನ ಪದಗಳನ್ನು ಓದಿ ಕಥೆಯಲ್ಲಿ ರಾಜುಗೆ ಸಂಬಂಧಿಸಿದ ಪದಗಳನ್ನು ಒಂದು ಬದಿಯಲ್ಲಿ, ಅಜ್ಜಿಗೆ ಸಂಬಂಧಿಸಿದ ಪದಗಳನ್ನು ಇನ್ನೊಂದು ಬದಿಯಲ್ಲಿ ಬರೆದು ಆ ಪದಗಳಿಗೆ ನಿಮ್ಮದೇ ಆದ ಹೊಸ ವಾಕ್ಯಗಳನ್ನು ರಚಿಸಿ. ಮುಂದಿನ ಚಟುವಟಿಕೆ ಪುಟ್ಟ ಹಕ್ಕಿಯ ಗೆಳೆತನ. ಒಂದು ದಿನ ಸಾರಾ ತನ್ನ ಮನೆಯ ಮುಂದೆ ಆಟವಾಡುತ್ತಿದ್ದಳು. ಆಗ ಅವಳಿಗೆ ಗಾಯಗೊಂಡ ಪುಟ್ಟ ಹಕ್ಕಿಯೊಂದು ಕಾಣಿಸಿತು. ಅದರ ರೆಕ್ಕೆ ಮುರಿದಿತ್ತು ಮತ್ತು ಅದು ನೋವಿನಲ್ಲಿ ಇತ್ತು. ಸಾರಾ ತಕ್ಷಣ ಹಕ್ಕಿಯನ್ನು ಎತ್ತಿಕೊಂಡು ನೋಡಿದಳು. ಅವಳು ಹಕ್ಕಿಗೆ ನೀರು ಮತ್ತು ಆಹಾರ ಕೊಟ್ಟಳು. ಅದರ ಗಾಯಕ್ಕೆ ಔಷಧಿಯನ್ನು ಹಾಕಿದಳು. ಪ್ರತಿದಿನ ಸಾರಾ ಆ ಹಕ್ಕಿಯನ್ನು ಆರೈಕೆ ಮಾಡುತ್ತಿದ್ದಳು. ಕೆಲವು ದಿನಗಳ ನಂತರ ಹಕ್ಕಿ ಪೂರ್ತಿಯಾಗಿ ಗುಣವಾಯಿತು. ಚಟುವಟಿಕೆ ಒಂದು, ನಿಮ್ಮದೇ ಶೀರ್ಷಿಕೆ ಬರೆಯುವುದು. ಕಥೆಯನ್ನು ಓದಿದ ನಂತರ ಕಥೆಯ ಒಟ್ಟು ಸಾರಾಂಶವನ್ನು ಸೂಚಿಸುವ ಮೂರು ಹೊಸ ಶೀರ್ಷಿಕೆಗಳನ್ನು ಮಕ್ಕಳು ರಚಿಸುವುದು. ಕಥೆಯ ಮುಂದಿನ ಭಾಗ ಬರೆಯುವುದು. ಹಕ್ಕಿ ಪೂರ್ತಿಯಾಗಿ ಗುಣವಾಯಿತು. ಈ ಕಥೆಯ ಮುಂದಿನ ಭಾಗವನ್ನು ಮಕ್ಕಳು ತಮ್ಮದೇ ರೀತಿಯಲ್ಲಿ ಕಲ್ಪಿಸಿಕೊಂಡು ಮೂರರಿಂದ ನಾಲ್ಕು ಸಣ್ಣ ವಾಕ್ಯಗಳನ್ನು ಬರೆಯುವುದು. ಈ ರೀತಿಯಾಗಿ ಒಂದು ಬರೆಯುವ ಒಂದು ಏನು ಕಲಿಕಾ ಫಲವಿದೆ, ಈ ಬರವಣಿಗೆಯಲ್ಲೇ ನಾವು ಬೇರೆ ಬೇರೆ ರೀತಿಯಾದ ಯಾವ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಬಹುದು ಅನ್ನೋದಕ್ಕೆ ಈ ಒಂದು ಅಭ್ಯಾಸ ಹಾಳೆಗಳು ತುಂಬ ಸಹಾಯ ಆಗುತ್ತೆ. ಇಲ್ಲಿಗೆ ಕನ್ನಡ ವಿಷಯದ ಒಂಬತ್ತು ಕಲಿಕಾ ಫಲಗಳು ಮುಗೀತು. ಮುಂದಿನ ಒಂದು ವಿಡಿಯೋದಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂಥ ಒಂದಿಷ್ಟು ಅಭ್ಯಾಸ ಹಾಳೆಗಳನ್ನು ನೋಡೋಣ. ಈ ಕನ್ನಡದ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದ ಒಂಬತ್ತು ಕಲಿಕಾ ಫಲಕ್ಕೆ ಸಂಬಂಧಿಸಿದಂಥ ಅಭ್ಯಾಸ ಹಾಳೆಗಳು ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. ಉಪಯೋಗ ಆಗಿದರೆ ಈ ಒಂದು ವಿಡಿಯೋಕ್ಕೆ ಲೈಕ್ಸ್ ಕೊಡಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಎಫ್ ಎಲ್ ಎನ್ಗೆ ಸಂಬಂಧಿಸಿದಂಥ ಇನ್ನಷ್ಟು ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಬರ್ತೀನಿ. Thank you for watching.